Hello guys, I P L auction ಅಪ್ಡೇಟ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇದೀಗ Rcb ಆಟಗಾರ ರಂಗಣ್ಣ ಅವರು ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ Rcb ಅವರನ್ನು ಬಿಡ್ ಕೂಡ ಮಾಡಿಲ್ಲ. ಯಾಕಂದರೆ ಕರೆಂಟ್ ರೇಟ್ಗೆ ಇವಾಗ ಹೋಗಿದ್ದಾರೆ. ಅಂದರೆ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ ಬೇರೆ ತಂಡಕ್ಕೆ ನಮ್ಮ ರಂಗಣ್ಣ ಅವರು ಎಂಟ್ರಿ ಕೊಟ್ಟರು. ಬಟ್ Rcbಗೆ ಬರ್ಬೋದಾಗಿತ್ತು, ಯಾಕೆಂದರೆ ಅವರು ಜೆನ್ಯೂನ್ ಆಲ್ರೌಂಡರ್, ಹಾಗಾಗಿ ಬಾಲಿಂಗ್ ಕೂಡ ಚೆನ್ನಾಗಿ ಮಾಡ್ತಾರೆ. ಬಟ್ ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ ಈಗ ಬೇರೆ ತಂಡಕ್ಕೆ ಎಂಟ್ರಿ ಕೊಟ್ಟದ್ದು ಸ್ವಲ್ಪ ಬೇಜಾರಾಯಿತು. ಯಾವ ತಂಡಕ್ಕೆ ಹೋದರು hasranga ಅವರು ಅಂತ ಕೇಳಿದ್ರೆ ನೋಡ್ಬೋದು, ಹೈದರಾಬಾದ್ ತಂಡ ಒಂದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ hasrangವನ್ನು ಪಿಕ್ ಮಾಡಿದೆ. ಬಟ್ ಬೇರೆ ಯಾವ ತಂಡ ಕೂಡ ಇಲ್ಲಿ ಬಿಡ್ ಮಾಡಲಿಲ್ಲ. ಹೀಗಾಗಿ ನೇರವಾಗಿ hasranga ಅವರು ಮತ್ತೆ ಈಗ ಹೈದರಾಬಾದ್ ತಂಡಕ್ಕೆ ಎಂಟ್ರಿ ಕೊಟ್ಟರು. ಶ್ರೀಲಂಕಾದ ಸ್ಪಿನ್ ಬೌಲರ್ ಆದಂಥ ಇವರು ಎಕ್ಸ್ಪೀರಿಯನ್ಸ್ ಇರುವಂತಹ ಆಟಗಾರ. ಇನ್ನು Rcb ಅವರನ್ನ ಬಿಡ್ ಮಾಡ್ತಾರಂತ ನಾವು ಅಂದ್ಕೊಂಡಿದ್ವಿ. ಬಟ್ Rcb ಅವರನ್ನ ಬಿಡ್ ಕೂಡ ಮಾಡಲಿಲ್ಲ. ಹೀಗಾಗಿ ಇವರು ಹೈದರಾಬಾದ್ ತಂಡಕ್ಕೆ ಇವಾಗ ನೇರವಾಗಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು I P L ಪ್ರತಿಯೊಂದು ಆ್ಯಕ್ಷನ್ ಕೂಡ ಈ ಒಂದು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Rcb ತಂಡಕ್ಕೆ ಮೊದಲ ಆಟಗಾರ ಯಾರು ಬರ್ತಾರೆ ಅಂತ ಕಮೆಂಟ್ ಕೂಡ ತಿಳಿಸಿ. Thank you.